ಇವತ್ತು ಈ ಒಂದು Amblamogaru ಗ್ರಾಮ ಅಂತಲ್ಲ, ಸುತ್ತಮುತ್ತ ಮಂಜನಾಡಿ, ನರಂಗಾನ ಎಲ್ಲ ಕಡೆ ನೂರಾರು ಎಕರೆ ಜಮೀನು ಕಳೆದ 10 ವರ್ಷಗಳಿಂದ, 10-15 ವರ್ಷಗಳಿಂದ ದೊಡ್ಡ ಪ್ರಮಾಣದಲ್ಲಿ ಖರೀದಿ ಮಾಡ್ತಾರೆ. ನಿಗೂಢವಾದ ವ್ಯಕ್ತಿಗಳು, ಬ್ರೋಕರ್ಗಳು ಅಲ್ಲಿ ಬಂದು ಅತ್ಯಂತ ಕಡಿಮೆಗೆ ಒಂದು ಸೆನ್ಸಿಗೆ 10 ವರ್ಷದಿಂದ 1,500, 2,000ಕ್ಕೆ, ಅಂದರೆ ಒಂದು ಎಕರೆಗೆ 2 ಲಕ್ಷಕ್ಕೆಲ್ಲ ಭೂಮಿ ಖರೀದಿ ಮಾಡಿದ್ದಾರೆ. ಈಗಲೂ ಹೆಚ್ಚು ಅಂದರೆ ಒಂದು 40 ಲಕ್ಷ, 35 ಲಕ್ಷಕ್ಕೆ ಎಕರೆ ಖರೀದಿ ಮಾಡ್ತಾ ಇದ್ದಾರೆ. ಆದರೆ ಅದನ್ನು ಡೆವಲಪ್ ಮಾಡಿದ ಮೇಲೆ ಅದೊಂದು ಎಕರೆಗೆ 4 ಕೋಟಿ, 3 ಕೋಟಿ ರೂಪಾಯಿ ಬೆಲೆ ಬಾಳುವಂಥದ್ದು. ಇವತ್ತು ಆ ರೀತಿ 10 ವರ್ಷದಿಂದೆಲ್ಲ ಕೊಟ್ಟವರು ಪಾಪ ಎಕರೆಗಟ್ಟಲೆ ಭೂಮಿಯನ್ನು 1 ಲಕ್ಷ, 2 ಲಕ್ಷ, 3 ಲಕ್ಷ ಕೊಟ್ಟು ಇವತ್ತು ಬೀದಿಗೆ ಬಂದಿದ್ದಾರೆ. ಇವತ್ತು ಆ ಭೂಮಿಯ ಮೌಲ್ಯ ಕೋಟ್ಯಾಂತರ ರೂಪಾಯಿ ಏರಿಕೆ ಆಗಿದೆ. ಇದು ಒಂದು ಕಡೆ. ಇವತ್ತು ಅಂಬ್ಲಮೊಗರಿನಲ್ಲಿ ಯಾರು ಖರೀದಿ ಮಾಡ್ತಾರೆ ಅಂತ ಗೊತ್ತಿಲ್ಲ. ಯಾರೋ ಒಂದು ನಿಗೂಢ ವ್ಯಕ್ತಿಗಳು, ಬಲಾಢ್ಯ ವ್ಯಕ್ತಿಗಳು ದೊಡ್ಡ ದೊಡ್ಡ ಕಾರಲ್ಲಿ ಬರ್ತಾರೆ. ಅವರು ಸ್ಥಳೀಯ ಕೆಲವು ಏಜೆಂಟರನ್ನು ಇಟ್ಕೊಂಡು ನಿಮ್ಮ ಜಮೀನಿಗೆ ರಸ್ತೆ ಇಲ್ಲ, ನಿಮ್ಮ ದಾಖಲೆ ಸರಿ ಇಲ್ಲ, ನಿಮ್ಮ ಕುಟುಂಬದಲ್ಲಿ ಡಿಸ್ಪ್ಯೂಟ್ ಇದೆ ಮತ್ತು ನೀವು ಯಾವತ್ತೋ ಯಾವುದೋ ಇದರಿಂದ ಪತ್ರದಲ್ಲಿ ಮಾತ್ರ ಬರೆದು ದಾಖಲೆ ಮಾಡಿದ್ದೀರಿ, ಅದರಿಂದಾಗಿ ನಿಮ್ಮ ಜಾಗ ಸಮಸ್ಯೆ ಆಗ್ತದೆ, ನಮಗೆ ಕೊಡಿ ಅಂತ ಹೇಳ್ಕೊಂಡು ಸುತ್ತಮುತ್ತ ಎಲ್ಲ ಖರೀದಿ ಮಾಡಿಕೊಂಡು ಬಾಕಿಯವರು ಕೊಡೋದು ಅನಿವಾರ್ಯ ಸ್ಥಿತಿ ಮಾಡಿದ್ದಾರೆ. ಈಗಲೇ ಒಂದು 180 ಎಕರೆ ಜಮೀನು ಈಗಾಗಲೇ ಖರೀದಿ ಮಾಡಿ ಆಗಿದೆ. ಇನ್ನೂ ಮತ್ತೆ ಮಧ್ಯದಲ್ಲಿರುವವರನ್ನೆಲ್ಲ ಬೆದರಿಸಿ ಎದುರಿಸಿ ಭೂಮಿಯನ್ನು ಖರೀದಿ ಮಾಡ್ತಾ ಇದ್ದಾರೆ. ಇವತ್ತು ಉಳ್ಳಾಲ ಗ್ರಾಮದಲ್ಲಿ ಎಲ್ಲಿ ಹೋದರೂ ಎಕರೆಗೆ ಒಂದು ಸೆನ್ಸಿಗೆ ಒಂದು 2 ಲಕ್ಷದಿಂದ 10 ಲಕ್ಷದವರೆಗೆ ರೇಟ್ ಇದೆ. ಇವರು ಗರಿಷ್ಠ ಕೊಡೋದು 40,000 ಒಂದು ಸೆನ್ಸಿಗೆ ಕೊಡುವಂಥ ಅನಿವಾರ್ಯ ಸ್ಥಿತಿ ಸೃಷ್ಟಿ ಮಾಡಿದ್ದಾರೆ. ಅಷ್ಟು ಮಾತ್ರ ಅಲ್ಲದೆ ಈ ಹಿಂದೆ ಎಲ್ಲ 30, 40, 50 ವರ್ಷಗಳ ಹಿಂದೆ ಆಗ ಜಮೀನಿನ ಮಾಲಕರ ಜೊತೆ ಏನು ಬರೀ ಕಾಕದದಲ್ಲಿ ಕೈ ಕಾಕಜಿ ಅಂತ ಹೇಳ್ತಿದ್ರು, ಆದರೆ ಅದರಲ್ಲಿ ಬರೆದು ಒಂದಿಷ್ಟು ಭೂಮಿಯನ್ನು ಖರೀದಿ ಮಾಡಿ ಮನೆಗಿನೆಲ್ಲ ಕಟ್ಟಿ ಕೂತಿದ್ದಾರೆ. ಇವತ್ತು ಅವರನ್ನು ಅಲ್ಲೇ ಬಿಟ್ಟು ಅದರ ಮೂಲ ಓನರ್ನ ಕುಟುಂಬಸ್ಥರನ್ನು ಹಿಡಿದು ಅವರ ಹತ್ರ ಈ ಭೂಮಾಫಿಯಾ ನೇರವಾಗಿ ಜಮೀನನ್ನು ಖರೀದಿ ಮಾಡ್ತಾ ಇದ್ದಾರೆ. ಇವರಿಗೆ ಚಿಕ್ಕಾಸು ಪರಿಹಾರ ಕೊಡದೆ ಇವರನ್ನು ಹೊರಗಡೆ ಹಾಕ್ತಾ ಇದ್ದಾರೆ. ಇವರಿಗೆ ಗೊತ್ತೇ ಇರೋದಿಲ್ಲ. ಈ ರೀತಿ ನಡೀತಾ ಇದೆ. ಮತ್ತು ಅಷ್ಟು ಮಾತ್ರ ಅಲ್ಲ, ಗ್ರಾಮ ಪಂಚಾಯತ್ನ ಅಲ್ಲಿ ಕೃಷಿ ಭೂಮಿಯ ಮಧ್ಯೆ ಕಾಲು ಸಂಕ ಕಟ್ಟಿದೆ, ನೀರು ಹರಿಯುವಂಥ ತೋಡು ಚರಂಡಿಗಳಿದ್ದಾವೆ, ಇದು ಮತ್ತೆ ಸಣ್ಣ ಪುಟ್ಟ ರಸ್ತೆಗಳಿದೆ, ಅದೆಲ್ಲವನ್ನು ಬುಲ್ಡೋಜ್ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಅವರದೇ ದೊಡ್ಡ ಸಾಮ್ರಾಜ್ಯ, ಅದರ ಮೇಲೆ ಇರುವ ಮಧ್ಯೆ ಬಂದಿರುವಂಥ ಸರಕಾರಿ ಸಂಕ, ಈ ಬದು, ಸೇತುವೆ, ಕಾಲ್ದಾರಿ ಎಲ್ಲ ನಾಶ ಮಾಡಿ ಹೋಗ್ತಾ ಇದ್ದಾರೆ. ಅದರಿಂದಾಗಿ ಸುತ್ತಲಿರುವಂಥ ಜನರಿಗೆ ಬಹಳ ಗಂಭೀರವಾದ ಸ್ಥಿತಿ ನಿರ್ಮಾಣ ಆಗಿದೆ. ಅಷ್ಟು ಮಾತ್ರ ಅಲ್ಲದೆ ಹಗಲು ರಾತ್ರಿ ಮಣ್ಣು ತಂದು ಡಂಪ್ ಮಾಡ್ತಾ ಇದ್ದಾರೆ, ಮಣ್ಣು ಹೊರಗಡೆ ತಗೊಂಡು ಹೋಗ್ತಾ ಇದ್ದಾರೆ. ಅದರಿಂದಾಗಿ ಧೂಳಿನಿಂದ ಅಸಹನೀಯ ಪರಿಸ್ಥಿತಿ, ಎಲ್ಲರೂ ಕೂಡ ಗಂಭೀರವಾದಂಥ ವಿವಿಧ ರೀತಿಯಾದಂಥ ಕಾಯಿಲೆಗಳಿಗೆ ಗುರಿಯಾಗಿದ್ದಾರೆ. ಒಂದು ಇನ್ನೊಂದು, ಇನ್ನು ಉಳಿದಿರುವಂಥ ಜಮೀನು, ಇವರು ಈಗ ಭೂಮಿಯನ್ನೆಲ್ಲ ಲೆವೆಲ್ ಮಾಡಿ ಸಮತಟ್ಟು ಮಾಡ್ತಾ ಇರೋದ್ರಿಂದ ಅಲ್ಲಿ ಉಳಿದಿರುವಂಥ ಕೃಷಿ ಭೂಮಿ ಏನಿದೆ ಅಲ್ಲಿ ಮಳೆಗಾಲದಲ್ಲಿ ನೀರು ನಿಲ್ಲುವಂಥ ಒಂದು ಪರಿಸ್ಥಿತಿ, ತೋಡುಗಳೆಲ್ಲ ಹೋಗಿರೋದ್ರಿಂದ ಕೆಳಗಡೆ ಇರುವಂಥ ಮನೆಗಳು, ಭೂಮಿಗಳು ನೀರಿನಿಂದ ಮುಳುಗಡೆ ಆಗುವಂಥ ಸ್ಥಿತಿ ಕೂಡ ನಿರ್ಮಾಣ ಆಗಿದೆ. ಇದರ ವಿರುದ್ಧ ಬಹಳಷ್ಟು ಆಕ್ರೋಶ ಇದೆ. ನಾವು ಕೂಡ 10 ತಿಂಗಳಿಂದ ಜಿಲ್ಲಾಧಿಕಾರಿಗೆ ಲಿಖಿತವಾಗಿ ಹೋರಾಟ ಸಮಿತಿಯ ಮೂಲಕ ಲಿಖಿತವಾದ ಮನವಿಯನ್ನು ಕೊಟ್ಟಿದ್ದೀವಿ. ಆದರೆ ಇವತ್ತಿನವರೆಗೆ ಏನೂ ಮಾಡಿಲ್ಲ. ಇವರಿಗೆ ರಾಜಕೀಯ ಬಲ ಇದೆ.
ರಾಜಕೀಯ ಬಲ ಇಟ್ಕೊಂಡು ಇವರು ಇದೆಲ್ಲವನ್ನ ಮಾಡ್ತಾ ಇದ್ದಾರೆ. ಅವರು ಹೇಳಿದ್ದೇ ಆಟ, ಅವರು ಆಡಿದ್ದೇ ಆಟ. ನಿಜವಾದ ಮೂಲ ಯಾರಿಗೆ ಖರೀದಿ ಮಾಡ್ತಾರೆ ಅಂತ ಗೊತ್ತಿಲ್ಲ. ಯಾವ ಮೆಡಿಕಲ್ ಕಾಲೇಜಿನವರಿಗೆ ಖರೀದಿ ಮಾಡ್ತಾ ಇದ್ದಾರೆ, ಯಾವ ದೊಡ್ಡ ದೊಡ್ಡ ಶಿಕ್ಷಣ ಸಂಸ್ಥೆಗಳನ್ನ ಕಟ್ಟಲಿಕ್ಕೆ ಖರೀದಿ ಮಾಡ್ತಾ ಇದ್ದಾರೆ, ಏನು ಬಹಳ ದೊಡ್ಡ ಉದ್ಯಮ ಬರ್ತದೆ, ಏನೂ ಇಲ್ಲ. ಯಾರ ಬ್ರೋಕರ್ಗಳು ಬರೋದು, ಖರೀದಿ ಮಾಡೋದು, ಒಂದು 25 ಎಕರೆ, 50 ಎಕರೆ, 100 ಎಕರೆ, 150 ಎಕರೆ ಆದಮೇಲೆ ಅದನ್ನು ಇಂತಹ ದೊಡ್ಡ ಮಾಲೀಕರುಗಳಿಗೆ ಅವರ ಪರವಾಗಿ ಮಾಡಿರ್ತಾರೆ, ಅವರಿಗೆ ವರ್ಗಾಯಿಸೋದು. ಮತ್ತೆ ಯಾರು ಯಾರ ಹತ್ರನೂ ಮಾತಾಡುವ ರೀತಿಯಲ್ಲಿಲ್ಲ. ಮತ್ತೆ ನಾಳೆ ಇವರು ಅದೇ ಅಲ್ಲಿ ಬರುವಂಥ ಮೆಡಿಕಲ್ ಕಾಲೇಜು, ದೊಡ್ಡ ದೊಡ್ಡ ಸಂಸ್ಥೆಗಳಲ್ಲಿ ಇವರಲ್ಲಿ ಟಾಯ್ಲೆಟ್ ತೊಳೆಯುವಂಥ ಕೆಲಸ, ಅಲ್ಲಿ ಸ್ವೀಪರ್ ಕೆಲಸಗಳನ್ನು ಮಾಡಬೇಕು, ಸೆಕ್ಯೂರಿಟಿ ಗಾರ್ಡ್ ಕೆಲಸಗಳನ್ನು ಮಾಡಬೇಕು. ಇವರಿಗೆ ಕೂತ್ಕೊಳ್ಳಿಕ್ಕೆ ಒಂದು ಮನೆ ಕೂಡ ಇರಲ್ಲ. ಬಾಡಿಗೆ ಮನೆ ಮಾಡುವ ಅಂದರೆ ಅಲ್ಲಿ ಈ ಅಭಿವೃದ್ಧಿಯಿಂದಾಗಿ ಬಾಡಿಗೆ ದರ ಕೂಡ ಗಗನಕ್ಕೇರಿರ್ತದೆ. ಅದರಿಂದಾಗಿ ನಾವು ತುಂಬ ವರ್ಷದಿಂದ ಕಾದ್ವಿ, ಅಲ್ಲಿ ದೋಣಿ ಹಬ್ಬಿಸ್ಲಿಕ್ಕೂ ಬಿಡಲ್ಲ. ಹೋರಾಟಕ್ಕೆ ಇಳಿತೀವಿ ಅಂತ ಹೇಳಿದ್ರೆ ಬೆದರಿಕೆ ಆಗ್ತಾರೆ. ನಿಮ್ಮ ಜಮೀನು ಸಮಸ್ಯೆ ಬೀಳುತ್ತಾ, ನಿಮ್ಮ ಜಮೀನು ಖರೀದಿ ಮಾಡೋದಿಲ್ಲ, ನಾಳೆ ನಿಮ್ಮೊಬ್ಬರನ್ನು ಬಾಕಿ ಮಾಡ್ತೀವಿ ಅಂತ ಬೇರೆ ಬೇರೆ ರೀತಿಯ ಬೆದರಿಕೆಗಳು, ಆಮಿಷಗಳನ್ನು ಒಡ್ತಾ ಇದ್ದಾರೆ. ಅದರಿಂದಾಗಿ ಕಳೆದ ಒಂದು ವರ್ಷದ ನಾವು ನಿರೀಕ್ಷೆಗಳು ಕೂಡ ಹುಸಿಯಾಗಿರೋದ್ರಿಂದ ಇವತ್ತು ನಮ್ಮ ಹೋರಾಟ ಸಮಿತಿಯಿಂದ ನಾವು ಬೀದಿಗಿಳಿದು ಧರಣಿ ಮಾಡ್ತಾ ಇದ್ದೀವಿ.
ಯಾಕಂದರೆ ನಮ್ಮ ಊರಿನ ಸುತ್ತಮುತ್ತಲೆಲ್ಲ ಜಾಗ ಖರೀದಿ ಮಾಡಿದ್ದಾರೆ. ಯಾಕಂದರೆ ಏಜೆಂಟ್ ಮುಖಾಂತರ ಖರೀದಿ ಮಾಡಿದ್ದಾರೆ. ಆದರೆ ಅಲ್ಲಿ ನಮಗೆ ಈಗ ತುಂಬ ಸಮಸ್ಯೆ ಆಗ್ತಾ ಉಂಟು. ನಮ್ಮ ದಾರಿ ಬಿಡ್ತಾ ಇಲ್ಲ ನಮಗೆ ಹೋಗಲಿಕ್ಕೆ ಯಾವ ಥರದ್ದು ಅಂದರೆ, ನಮಗೆ ಇಲ್ಲಿ ಕಂಡಿರದಿಂದ ಕೋಟ್ರುಗುತ್ತು ತನಕ ಹೋಗಲಿಕ್ಕೆ ದಾರಿ ಉಂಟು ಅಂಬ್ಲಮೊಗರಿಗೆ. ನಿಜವಾಗಿ ಮೊದಲ ದಾರಿ ಇತ್ತು, ಈಗ ಎಲ್ಲ ಬೇಲಿ ಮಾಡಿ ಹಾಕಿದ್ದಾರೆ. ಆದ ಕಾರಣ ನಮಗೆ ಅಲ್ಲಿ ಹೋಗುವ ದಾರಿ ಯಾವುದಂದರೆ, ಒಂದು ದೇವಸ್ಥಾನ, ಒಂದು ಪ್ರಾಥಮಿಕ ಶಾಲೆ ಹಾಗೂ ಅಲ್ಲಿ ಮಸೀದಿ ಮತ್ತು ದೈವಸ್ಥಾನ, ಈ ಎಲ್ಲ ದಾರಿಗೆ ಈ ಕಡೆ ಹೋಗಬೇಕಾದ್ರೆ ನಮಗೆ ಆ ದಾರಿ ನಮಗೆ ಬೇಕಾಗಿತ್ತು. ಈಗ ಯಾವುದು ದಾರಿ ನಮಗೆ ಬಿಡ್ತಾ ಇಲ್ಲ ಒಂದು. ಮತ್ತೊಂದು ಇನ್ನೊಂದು ಯಾವುದಂದ್ರೆ, ನಮ್ಮ ಇಲ್ಲಿ ಖಾಸಗಿ ಅಲ್ಲಿ ಜಾಗೆ ಉಂಟಲ್ಲ, ನಮ್ಮ ಮನೆಯವರ ಈಚೆ ಸುತ್ತಮುತ್ತಲಿನವರದೇ ತಗೊಳ್ಳುವಾಗ ನಿಮ್ಮ ಜಾಗೆ ನಮಗೆ ಕೊಡಿ ಅಂತ ಹೇಳಿದ್ದಾರೆ. ಕೊಟ್ಟು ನಾವು ಜಾಗೆ ಕೊಟ್ಟಿದ್ದೇವೆ. ಕೊಡುವಾಗ ಅಲ್ಲಿ ನಮಗೆ ಫಾರ್ಮಿಗೆಲ್ಲ ಸೈನ್ ಆದಮೇಲೆ ಒಂದು 2 ಲಕ್ಷ ಕೊಟ್ಟಿದ್ದಾರೆ ಒಂದು 5 ಎಕರೆಗೆ ಕೊಟ್ಟು, ಆಮೇಲೆ ರೆಕಾರ್ಡ್ ಸರಿ ಇಲ್ಲ ನಿಮ್ಮದು, ಜಾಗೆ ಸರಿ ಇಲ್ಲ ಅಂತ ಹೇಳಿದರು. ಅದಕ್ಕೆ ನಾವು ಹೇಳಿದ್ದು ಮಾತಾಡಲಿಕ್ಕೆ ಹೋಗುವಾಗ ಏನಿಲ್ಲ ನಿಮ್ಮದು ಜಾಗೆ ಅಂತ ಹೇಳಿದರು. ಜಾಗೆ ಇರಲಿ ಹಾಗೆ ಅಂತ ಹೇಳಿದ್ದೇವೆ. ಆದರೂ ಸಹ ಅವರು ಮಣ್ಣು ಹಾಕಿ ಬಿಟ್ಟಿದ್ದಾರೆ, ನಮಗೆ ದುಡಿಲಿಕ್ಕೆ ಆಗ್ತಾ ಇಲ್ಲ. ಆ ಥರದ ಸಮಸ್ಯೆಗಳು ತುಂಬ ಮಾಡಿದ್ದಾರೆ. ಈ ನಮ್ಮ ಏಜೆಂಟ್ ಮುಖಾಂತರ ಜಾಗ ತಗೊಂಡು ನಮಗೆ ಯಾವುದನ್ನು ಈಗ ಕೊಡ್ತಾ ಇಲ್ಲ. ಆದ ಕಾರಣ ನಮಗೆ ಅವರೀಗ ಅದರ ಒಳಗೆ ಹೋಗಲಿಕ್ಕೆ ಬಿಡ್ತಾ ಇಲ್ಲ. ಹೋದರೂ ಸಹ ಬೈತಾರೆ. ಅವರ ಒಳಗಿಂದ ಕೊಡದಿದ್ರೆ ನಮಗೆ ಸುತ್ತಮುತ್ತಲಿನ ದಾರಿ ಆದರೂ ಸ್ವಚ್ಛ ಮಾಡಿ ನಮಗೆ ಹೋಗಲಿಕ್ಕೆ ಒಂದೇ ರೀತಿ ದಾರಿ ಮಾಡಿ ಕೊಡಬೇಕಂತ ನಾನು ವಿನಂತಿ ಮಾಡ್ತಿದ್ದೀನಿ.
Amblamogaru ಗ್ರಾಮದ ಜನತೆಯ ಒಂದು ಸಮಸ್ಯೆ ಅಂತೂ ಭಾರಿ ಗಂಭೀರ ಹಂತದಲ್ಲಿದೆ. ಇದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸ್ವತಃ DC ಅವರಿಗೆ ವಿಚಾರಣೆ ಗೊತ್ತಿಲ್ಲ, ಅಲ್ಲಿ ಸ್ಥಳೀಯ ಪಂಚಾಯತಿ ಗೊತ್ತಿಲ್ಲ, ಶಾಸಕರಿಗೆ ಗೊತ್ತಿಲ್ಲ. ಅಂದರೆ ಕಳೆದ ಹಲವು ವರ್ಷಗಳಿಂದ ಒಂದು ಗ್ರಾಮ ಪಂಚಾಯತ್ನ ಒಳಗಡೆ ನೂರಾರು ಎಕರೆ ಭೂಮಿಗಳನ್ನು ಯಾರೋ ಬಂದು ಇವತ್ತು ದಳ್ಳಾಳಿಗಳ ಮೂಲಕ ಕಬ್ಜಾ ಮಾಡೋದು, ಧಮಕಿ ಹಾಕೋದು, ಬೆದರಿಕೆ ಹಾಕೋದು, ಮತ್ತು ರಸ್ತೆಗಳನ್ನು ಕಡಿತ ಮಾಡೋದು. ಪಂಚಾಯತ್ನಿಂದ ನಿರ್ಮಿಸಲ್ಪಟ್ಟಂತಹ ಲಕ್ಷಗಟ್ಟಲೆ ಹಣದಿಂದ, ಜನರ ತೆರಿಗೆ ಹಣದಿಂದ ರಸ್ತೆ ಬಂದಾಗಿದೆ, ಕಾಲು ಸಂಖ್ಯೆ ಇಲ್ಲ, ಸೇತುವೆ ಇಲ್ಲ, ಎಲ್ಲ ಬಂದ್ ಮಾಡಿ. ಮತ್ತು ಸರ್ಕಾರಿ ಭೂಮಿ ಬಡವರಿಗೆ ಕೊಡಲಿಕ್ಕೆ ಭೂಮಿ ಇಲ್ಲ ಹೇಳ್ತಾರೆ. ಆ ಸರ್ಕಾರಿ ಭೂಮಿಯನ್ನು ಇದೇ ಏಜೆಂಟರು, ಇದೇ ಭೂ ಮಾಲಕರು ಎಲ್ಲವನ್ನು ಕೂಡ ಒಳಗಾಕಿದ್ದಾರೆ. ಅಂದರೆ ಅರ್ಥ ಏನಂದರೆ, ಇಡೀ ಮುಂದಿನ ದಿನ Amblamogaru ಗ್ರಾಮ ಅನ್ನೋದೇ ಇರೋದಿಲ್ಲ. ಆ ಜನ ಎಲ್ಲಿ ಹೋಗಬೇಕು? ಅಲ್ಲಿಯ ಈಗಾಗಲೇ 200 ಎಕರೆ ಭೂಮಿ ಅಂದರೆ ಮತ್ತೆ ಮತ್ತೆ ಕೂಡ ಕೃಷಿ ಭೂಮಿಯನ್ನು ಇವತ್ತು ಕಬ್ಜಾ ಮಾಡ್ತಕ್ಕಂಥ ನುಂಗಿ ಆಗ್ತಕ್ಕಂಥ ಕೆಲಸಗಳು ಆಗ್ತಾ ಇದೆ. ಆದ್ದರಿಂದ ಈಗ ಜನ ಎಚ್ಚೆತ್ತುಕೊಂಡಿದ್ದಾರೆ. DC ಅವರಿಗೆ ಈಗಾಗಲೇ ಮನವಿ ಕೊಟ್ಟಿದ್ದೇವೆ. ಮತ್ತೆ ನಾವು DC ಅವರ ಹತ್ರ ಹೋಗ್ತೇವೆ. ಶಾಸಕರಿಗೆ, ಜನಪ್ರತಿನಿಧಿಗಳಿಗೆ ಎಲ್ಲರ ಗಮನ ಸೆಳೆಯುವ ಮೂಲಕ ಸರಿಯಾದ ನ್ಯಾಯ ಸಿಗದೇ ಇದ್ದರೆ ಇಡೀ ಗ್ರಾಮದ ಜನರು ಒಂದು ತೀಕ್ಷ್ಣ ರೀತಿಯಾದಂಥ ಹೋರಾಟವನ್ನು ನಡೆಸಲಿಕ್ಕಿದ್ದಾರೆ.
ಮಳೆ ಬಂದರೆ ನೀರು ಹೋಗಲಿಕ್ಕೆ ದಾರಿ ಇಲ್ಲ, ಅದು ನಮ್ಮ ಮನೆಯ ಒಳಗೆ ಬರ್ತದೆ ಅಷ್ಟೇ, ಅಷ್ಟು ಇದಾಗಿದೆ. ಮತ್ತು ಮಣ್ಣೆಲ್ಲ ಧೂಳೆಲ್ಲ ಅಲ್ಲಿ ಹತ್ತಿರದೇ ಮನೆ ನಮ್ಮದು, ತುಂಬ ಕಷ್ಟವಾಗಿದೆ ನಮಗೆ.
ಲಾರಿ ಎಲ್ಲ ಆಚೆ ಈಚೆ ಕರ್ಕೊಂಡು ಹೋಗ್ತಾರಲ್ಲ, ಅದಕ್ಕೆ ಲಾರಿ ಎಲ್ಲ ಧೂಳೆಲ್ಲ.
ಹಾಂ, ಎಂತ ಹಾಂ, ಧೂಳು ನೀರಿಗೆ, ಬಾವಿಯ ನೀರು ಇದಾಗಿದೆ, ಧೂಳು ನಿಂತು ಕುಡಿಲಿಕ್ಕೆ ಆಗುವುದಿಲ್ಲ ನಮಗೆ.
ಏನು ಸಮಸ್ಯೆ ಈಗ ನಿಮಗೆ ಅಲ್ಲಿ?
ಅದು ಹತ್ತಿರವೇ ಉಂಟು ನಮ್ಮದು ಮನೆ ಹತ್ತಿರವೇ ಧೂಳೇ. ಅವರದ್ದು ಇದು ಟಿಪ್ಪರೆಲ್ಲ ಹೋಗಿ ಕಂಪೌಂಡಿನ ಹೊರಗಡೆ ನಮ್ಮದು ಮನೆ ಈಚೆ, ನಮಗೆ ಹೋಗಲಿಕ್ಕೆ ದಾರಿ ಇಲ್ಲ, ಅಷ್ಟು ಕಷ್ಟ ಆಗಿದೆ.
ನಿಮ್ಮ ಹೆಸರು?
ಭಾರತಿ.